ಇಲ್ಲ, ಸೌಹಾರ್ದಯುತವಾಗಿ ಊಟಕ್ಕೆ ಹೋಗ್ತಾ ಇರ್ತಾರೆ. ಅದನ್ನು ಡಿನ್ನರ್ ಮೀಟಿಂಗ್ ಅಂದರೆ ಈಗ ಎಲ್ಲರೂ ಸೇರ್ತಾರೆ ಊಟಕ್ಕೆ. ಈಗ BJP ಅವ್ರ ಲೀಡರ್ಗಳ ಜೊತೆಲಿ ಊಟ ಹಚ್ತಾರಲ್ವಾ, ಇನ್ನು ನಮ್ಮ ಮನೆಗೆ ಬಂದರೆ ಅದೇನಿದ, ಇನ್ನು ನಾನು ಇವ್ರ ಮನೆಗೆ ಹೋಗ್ತೀನಿ ಊಟಕ್ಕೀಗ, ಆ ಥರ ಎಲ್ಲ ಏನಿಲ್ಲ. ಎಲ್ಲರೂ ಮಿನಿಸ್ಟ್ರುಗಳು CM ಊಟಕ್ಕೆ ಕರೆದಿರ್ತಾರೆ, ಅದಕ್ಕೆ ಹೋಗಿರ್ತಾರೆ. ಅದನ್ನೇನು ಮೀಟಿಂಗ್ ಅಂತ ಏನು ಹೇಳ್ಬೇಕಾಗಿಲ್ಲ. ಸೌಹಾರ್ದಯುತವಾಗಿ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಕೊಂಬಂದಿದ್ದಾರೆ ಅಷ್ಟೇ. ಅದಕ್ಕೇನು ವಿಶೇಷವಾದ ಅರ್ಥವನ್ನು ಕಲ್ಪಿಸುವಂಥ ಸಂಬಂಧ ಇಲ್ಲ.
ಅಲ್ಲ, ಊಟದ ಜೊತೆಗೆ ರಾಜಕೀಯವು ಸಾಕಷ್ಟು ಚರ್ಚೆ ಆಗಿದೆ ಅಂತ.
ಯಾವ ಚರ್ಚೆನೂ ಆಗಿಲ್ಲ. ರಾಜಕೀಯ ಚರ್ಚೆ ಆಗಿದ್ರೆ ಎಲ್ಲ ಮಿನಿಸ್ಟ್ರುಗಳನ್ನು ಕರಿಬೇಕಾಗಿತ್ತು. ಆ ಥರ ಸ್ನೇಹದಲ್ಲಿ ಒಂದು 4-5 ಜನ ಅವರೆಲ್ಲ ಓಲ್ಡ್ ಫ್ರೆಂಡ್ಸು. ಯಾರು ಡಾಕ್ಟರ್ ಮಹಾದೇವಪ್ಪನವರು, ರಾಜಣ್ಣವರು, ಸಿದ್ದರಾಮಯ್ಯ ಸಾಹೇಬರು, ಅವರೆಲ್ಲ ಓಲ್ಡ್ ಫ್ರೆಂಡ್ಸ್, ಎಲ್ಲ ಸೇರ್ತಾರೆ ಅವಾಗವಾಗ ಸೇರ್ತಾ ಇರ್ತಾರೆ. ಸೊ ರಾಜಕೀಯ ಏನು ನಡೆದಿಲ್ಲ ಅನ್ನೋದು ನನ್ನ ಭಾವನೆ.
ಅಲ್ಲಿ ಹೊಸ ವರ್ಷದಲ್ಲಿ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಏನಾದ್ರು ಇದೆಯಾ?
ಗೊತ್ತಿಲ್ಲಪ್ಪ, ಅದೇನು ಯಾರೂ ಹೇಳಿಲ್ಲ. ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಬೇಕು. ಅದು ಪರಮೋಚ್ಚ ಅಧಿಕಾರ ಅವ್ರದ್ದು. ಕೇಂದ್ರದಲ್ಲಿ AICC ಇದೆ, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ರೀಶಫಲ್ ಮಾಡೋದಾ ಏನು ಅಂತ. ನಮಗೇನದ್ರ ಬಗ್ಗೆ ಮಾಹಿತಿ ಇಲ್ಲ,
ಕೆಲವೊಂದು ಮಂತ್ರಿಗಳಿಂದ ರಿಪೋರ್ಟ್ ಕೇಳಿದ್ದಾರೆ ಅಂತ ಹೇಳ್ತಾರೆ.
ಗೊತ್ತಿಲ್ಲ. ಅದನ್ನು ನಮ್ಗೆ ಯಾವುದು ರಿಪೋರ್ಟ್ ಕೇಳಿಲ್ಲ.
ಸರಿ, ಗ್ಯಾರಂಟಿ ಯೋಜನೆಗೆ ಹಣ ಇಲ್ಲ ಅಂತ ಬಸ್ ದರ ಏರಿಕೆ ಮಾಡಿದ್ದಾರೆ ಅಂತ BJP strike ಮಾಡ್ತಾ ಇದ್ದಾರೆ ಸ್ಟೇಟ್ ವೈಸ್.
ನೋಡಿ, ಗ್ಯಾರಂಟಿ ಯೋಜನೆಗಳಿಗೆ ಬಜೆಟಲ್ಲಿ ವರ್ಷಕ್ಕೆ 59,000 ಮೀಸಲಿಟ್ಟಿದ್ದೀವಿ. ಇದು ಬರೀ ರೇಟ್ ಇನ್ಕ್ರೀಸ್ ಆಗೋದು, ಬಸ್ ದರ ಬೇರೆ ಮಾಡೋದು ಏನು ಮುಂಚೆ ನಡೆದೇ ಇಲ್ವಾ? ಬಸ್ ದರ ಹೆಚ್ಚಿಗೆ ಮಾಡಿದ್ರೆ ಎಷ್ಟು ಬರ್ತದೆ ದುಡ್ಡು? ಒಂದು 400-500 ಕೋಟಿ ಬರ್ಬೋದು ಒಂದು ವರ್ಷಕ್ಕೆ. 60,000 ದುಡ್ಡು, 60,000 ಕೋಟಿಯಲ್ಲಿ, 500 ಕೋಟಿಯಲ್ಲಿ ಸರ್ವೇ ಸಾಮಾನ್ಯ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಜಾಸ್ತಿ ಆಗಬೇಕಾದ್ರೆ, ಅದರಲ್ಲೂ ಸರ್ಕಾರ ನಮ್ಮ ಜನಗಳ ಬಗ್ಗೆ ಭಾಳಷ್ಟು ನಮಗೆ ಕಾಳಜಿ ಇರೋದ್ರಿಂದ ಭಾಳ ವರ್ಷಗಳ ನಂತರ ಈ ಬಸ್ ರೇಟನ್ನು ಜಾಸ್ತಿ ಮಾಡ್ತಾರೆ. ಅದಕ್ಕೂ ಗ್ಯಾರಂಟಿಗಳಿಗೆ ಸಂಬಂಧ ಇಲ್ಲ. ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ಈ ರಾಜ್ಯದ ಅಭಿವೃದ್ಧಿ ಅಥವಾ ಬಡವರ ಮೇಲೆ ಹೊರೆ ಆಗುವಂಥ ಕೆಲಸಗಳಿಗೆ ಯಾವತ್ತೂ ತೊಡಕಾಗಲ್ಲ. ಗ್ಯಾರಂಟಿನೇ ಬೇರೆ, ಇದು ಬಸ್ ಚಾರ್ಜು ಇನ್ನೊಂದು ಮತ್ತು ಅದು ಸರ್ವಕಾಲಿಕ ನಡೀತಾನೆ ಇರ್ತದೆ, ಜಾಸ್ತಿ ಆಗೋದು ಕಮ್ಮಿ ಆಗೋದು ಅದೆಲ್ಲನೂ. ಸೊ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ನಾಳೆ ಸರ್ BJP.
ನಾಳೆ.